ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಬಂಪರ್ ಗುಡ್ ನ್ಯೂಸ್. ಹೌದು, ನಾಲ್ಕು ಸಾವಿರ ಆದರೂ ಬಿಡುಗಡೆ ಆಗ್ತಾ ಇದೆ. ಸ್ವತಃ ಇಲ್ಲಿ ಸರ್ಕಾರದಿಂದ ಅಧಿಕೃತ ಮಾಹಿತಿ ಬಂದಿರತಕ್ಕಂಥದ್ದು. ರೈತರಿಗೆ ಒಂದು ಟನ್ಗೆ ಮೂರು ಸಾವಿರದ ಮೂರ್ನೂರಕ್ಕೆ ಏರಿಕೆ ಮಾಡಿದರ ಹಿಂಬಾಲದಲ್ಲಿ ಮತ್ತೆ ಈಗ ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಸರ್ಕಾರ ಕೊಟ್ಟಿದೆ. ಹಾಗಾದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಬಿ ಪಿ ಎಲ್ ಮತ್ತು ಎ ಪಿ ಎಲ್ ಕಾರ್ಡ್ ಇದ್ದವರಿಗೆ ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿರ್ತಕ್ಕಂಥದ್ದು. ಆ ಗುಡ್ ನ್ಯೂಸ್ ಏನು? ಸೊ ಹಾಗಾದ್ರೆ ಮೊದಲು ಯಾವ ಹಂತದಲ್ಲಿ ದುಡ್ಡು ರಿಲೀಸ್ ಆಗ್ತಾ ಇದೆ, ಯಾವ ಯಾವ ಜಿಲ್ಲೆಗಳಿಗೆ ದುಡ್ಡು ಪ್ರಾರಂಭವಾಗ್ತಾ ಇದೆ? ಅನ್ನಭಾಗ್ಯ ಯೋಜನೆಯಲ್ಲಿ ಕೂಡ ಅಕ್ಕಿ ಜೊತೆಗೇನೆ ಐದು ವಸ್ತುಗಳು ಇದೇ ತಿಂಗಳಲ್ಲಿ ಜಮಾ ಆಗ್ತಾ ಇದ್ದು, ಹಾಗಾದ್ರೆ ಬನ್ನಿ ಟೋಟಲಿ ಬಿ ಪಿ ಎಲ್ ಮತ್ತು ಎ ಪಿ ಎಲ್ ರೇಷನ್ ಕಾರ್ಡ್ಗಳನ್ನು ಹೊಂದಿರತಕ್ಕಂತಹ ಪ್ರತಿಯೊಬ್ಬ ಗೃಹಲಕ್ಷ್ಮಿಯರು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಲೇಬೇಕು. ತೀರಾ ಇಂಪಾರ್ಟೆಂಟ್ ಮಾಹಿತಿ, ಮುಖ್ಯವಾದ ಮಾಹಿತಿ. ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ ಸ್ನೇಹಿತರೆ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮಗೆ ಬಂಪರ್ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹೌದು, ಬಿ ಪಿ ಎಲ್ ಮತ್ತು ಎ ಪಿ ಎಲ್ ಕಾರ್ಡನ್ನು ಹೊಂದಿರತಕ್ಕಂತಹ ಫಲಾನುಭವಿಗಳಿಗೆ ಈಗ ಅನ್ನಭಾಗ್ಯ ಯೋಜನೆಯಲ್ಲಿ ಅಕ್ಕಿ ಜೊತೆಗೇನೆ ಐದು ವಸ್ತುಗಳು ಕೂಡ ಸಿಗ್ತಾ ಇದಾವ ಕಣ್ರಿ. ಅದರ ಜೊತೆಗೇನೆ ಗೃಹಲಕ್ಷ್ಮಿಯಲ್ಲಿ ದುಡ್ಡು ಯಾವಾಗ ರಿಲೀಸ್ ಆಗತ್ತೆ ಅಂತ ಪ್ರತಿಯೊಬ್ಬ ಗೃಹಲಕ್ಷ್ಮಿಯರು ಕೂಡ ಕಾಯ್ತಾ ಇದ್ದೀರಿ. ಹೌದು, ಇದಕ್ಕೋಸ್ಕರ ಇಡೀ ರಾಜ್ಯದಲ್ಲಿರ್ತಕ್ಕಂತಹ ಪ್ರತಿಯೊಬ್ಬ ಗೃಹಲಕ್ಷ್ಮಿಯರು ಕೇಳ್ತಾ ಇರ್ತಕ್ಕಂತಹ ಕ್ವಶನ್ ಇದು ಮಾತ್ರ. ಹಾಗಾದ್ರೆ ಇಪ್ಪತ್ತ್ ಮೂರನೇ ಕಂತಿನ ಹಣ ಅಂದ್ರೆ ಆಗಸ್ಟ್ ತಿಂಗಳ ಹಣ, ಇದು ಮೊದಲು ನಿಮಗೆ ಗೊತ್ತಿರಬೇಕು. ಯಾಕಂದ್ರೆ ಸರ್ಕಾರದವರು ಯಾವುದೇ ಕಂತುಗಳನ್ನು ಕೂಡ ಇಲ್ಲಿ ಮಿಸ್ ಮಾಡಬಹುದು, ಹಾಗಾಗಿ ನಿಮ್ಮ ಗಮನದಲ್ಲಿ ಕೂಡ ಇರಬೇಕಾಗಿದೆ. ಹಾಗಾದ್ರೆ ಈಗ ಆಗಸ್ಟ್ ತಿಂಗಳ ಹಣ ಅಂದ್ರೆ ಇಪ್ಪತ್ತ್ ಮೂರನೇ ಕಂತಿನ ಹಣ, ಸೆಪ್ಟೆಂಬರ್ ತಿಂಗಳ ಹಣ ಅಂದ್ರೆ ಇಪ್ಪತ್ನಾಲ್ಕನೇ ಕಂತಿನ ಹಣ, ಇಪ್ಪತ್ತೈದನೇ ಕಂತಿನ ಹಣ ಅಂದ್ರೆ ಅಕ್ಟೋಬರ್ ತಿಂಗಳ ಹಣ ಆಗಿದೆ. ಸೊ ಈ ಮೂರು ತಿಂಗಳ ಹಣವನ್ನ ಸರ್ಕಾರ ಪೆಂಡಿಂಗ್ ಉಳಿಸ್ಕೊಂಡಿದೆ. ಇನ್ನು ನವೆಂಬರ್ ತಿಂಗಳು ಸ್ಟಾರ್ಟ್ ಆಗಿದೆ, ಇದು ಕೂಡ ಜಮಾ ಆಗ್ಬೇಕಲ್ವಾ ಅಂತ ನೀವು ಕೇಳ್ಬೋದು. ಹಾಗಿಲ್ಲ, ಇಲ್ಲಿ ಸರ್ಕಾರಿ ನೌಕರಸ್ಥರ ವೇತನ ಯಾವ ರೀತಿಯಾಗಿ ಜಮಾ ಆಗ್ತಾ ಇರತ್ತೆ ಅಂದ್ರೆ, ಈ ತಿಂಗಳು ನಾವು ದುಡಿಮೆ ಮಾಡಿದ್ವಪ್ಪ ನವೆಂಬರ್ನಲ್ಲಿ ಅಂತ ಅಂದ್ರೆ ಡಿಸೆಂಬರ್ನಲ್ಲಿ ವೇತನ ಜಮಾ ಆಗತ್ತೆ. ಡಿಸೆಂಬರ್ನಲ್ಲಿ ನಾವು ದುಡಿಮೆ ಮಾಡಿದ್ವಪ್ಪ ಅಂದ್ರೆ ಅದು ಮುಂದಿನ ವರ್ಷದ ಜನವರಿ ತಿಂಗಳಲ್ಲಿ ವೇತನ ಜಮಾ ಆಗತ್ತೆ. ಹೀಗೆ ಪ್ರತಿಯೊಂದು ತಿಂಗಳ ಹಣವನ್ನ ಇನ್ನೊಂದು ತಿಂಗಳಲ್ಲಿ ವೇತನವನ್ನ ಕೊಡ್ತಿರ್ತಾರೆ. ಅದೇ ರೀತಿಯಾಗಿ ಈಗಲೂ ಕೂಡ ಆಗಿರೋದು ಹಾಗೆ. ಈ ಇಪ್ಪತ್ತ ಮೂರನೇ ಕಂತಿನ ಹಣ, ಅದೇ ರೀತಿಯಾಗಿ ಇಪ್ಪತ್ನಾಲ್ಕನೇ ಕಂತಿನ ಹಣ, ಇಪ್ಪತ್ತೈದನೇ ಕಂತಿನ ಹಣ ಅಂದರೆ ಆಗಸ್ಟು, ಸೆಪ್ಟೆಂಬರು, ಅಕ್ಟೋಬರ್ ತಿಂಗಳ ಹಣ ಜಮಾ ಆಗಬೇಕಾಗಿದ್ದು, ಅದರ ಪೈಕಿ ಈಗ ನಾಲ್ಕು ಸಾವಿರ ದುಡ್ಡು ಜಮಾ ಆಗ್ತಾ ಇದ್ದು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕನೇ ತಿಂಗಳ ಹಣ, ಇಪ್ಪತ್ನಾಲ್ಕನೇ ಕಂತಿನ ಹಣವನ್ನು ಜಮಾ ಮಾಡ್ತಾ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ಇಪ್ಪತ್ತ್ಮೂರನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದ್ದು, ಈ ಇಪ್ಪತ್ತ್ ಮೂರನೇ ಕಂತಿನ ಹಣ ಯಾವ ಯಾವ ಜಿಲ್ಲೆಗಳಿಗೆ ಈಗಾಗಲೇ ಟ್ರಯಲ್ ನಡೆದಿದೆ, ಈಗ ಯಾವ ಜಿಲ್ಲೆಗಳಿಗೆ ಟ್ರಯಲ್ ನಡೆಯೋದಿದೆ ಅನ್ನುವಂಥದ್ದನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋದಾದ್ರೆ, ಈ ಗೃಹಲಕ್ಷ್ಮಿಯರಿಗೆ ಮುಖ್ಯವಾಗಿ ಈ ಏಳು ಜಿಲ್ಲೆಗಳಿಗಾದರೂ ಇಂದು ಟ್ರಯಲ್ ನಡೀತಾ ಇದೆ. ಟ್ರಯಲ್ ಅಷ್ಟೇ ಅಲ್ಲ, ತಾಂತ್ರಿಕ ದೋಷ ಇದುವರೆಗೂ ಕೂಡ ಕಂಡು ಬಂದಿಲ್ಲ. ಇನ್ಮೇಲಿಂದ ನಿಮ್ಮ ಖಾತೆಗಳಿಗೆ ಸ್ಪೀಡಾಗಿ ಜಮಾ ಆಗುವಂತಹ ಸಾಧ್ಯತೆ ಇದೆ. ಹೌದು ಸ್ನೇಹಿತರೆ, ಈಗಾಗಲೇ ಮುಖ್ಯವಾಗಿ ಯಾವ ಯಾವ ಜಿಲ್ಲೆಗಳಿಗೆ ಬರುತ್ತೆ ಅನ್ನುವಂಥದ್ದನ್ನು ಹೇಳ್ತೀನಿ ಕೇಳಿ. ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರಕ್ಕೇನೆ ಮುಖ್ಯವಾಗಿ ಟ್ರಯಲ್ ನಡೆಯುತ್ತೆ. ಅಲ್ಲೇ ಸ್ಪೀಡಾಗಿ ಮೊದಲು ಜಮಾ ಆಗತ್ತೆ. ಯಾವ ಕಾರಣಕ್ಕಾಗಿ ಆ ಎರಡು ಜಿಲ್ಲೆಗಳಿಗೆ ಬರುತ್ತಪ್ಪ ಅಂದ್ರೆ, ಈಗ ಹಣಕಾಸು ಇಲಾಖೆಯಿಂದ ಮಹಿಳಾ ಮಕ್ಕಳ ಮಕ್ಕಳ ಇಲಾಖೆಗೆ ದುಡ್ಡು ಬಂತಪ್ಪ ಅನ್ಕ ಅನ್ಕೊಳ್ಳಿ, ಅಲ್ಲಿ ಪ್ರೊಸೆಸರ್ ನಡೆಯೋದಿಲ್ಲ. ಮೊದಲು ಹಣಕಾಸು ಇಲಾಖೆಯಿಂದ ಬಂದ ತಕ್ಷಣ ಏನ್ ಮಾಡುತ್ತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಗ್ರಾಮ ಪಂಚಾಯಿತಿ ಕಳಿಸುತ್ತೆ. ಯಾವ ಗ್ರಾಮ ಪಂಚಾಯಿತಿ ಅಂತ ನೀವು ಕೇಳ್ಬೋದು. ಈ ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಸುತ್ತಮುತ್ತ ಇರ್ತಕ್ಕಂತಹ ಸುಮಾರು ಮೂವತ್ತೈದು ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡು ಹೋಗುತ್ತೆ. ಅಲ್ಲಿ ಏನೇನು ಪ್ರೊಸೆಸರ್ ಇರುತ್ತೋ ಅದೆಲ್ಲವೂ ಕೂಡ ಮುಗಿಸ್ಕೊಳ್ತಾರೆ. ಆ ಪ್ರೊಸೆಸರ್ ಮುಗಿಸ್ಕೊಂಡು ಟೋಟಲಿ ಏನೇನು ಕೆಲಸ ಕಾರ್ಯಗಳಾಗಬೇಕಾಗಿರುತ್ತೆ ಅದವೂ ಕೂಡ ಮುಗಿಸ್ಕೊಂಡು ತದನಂತರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ವಾಪಸ್ ದುಡ್ಡು ಬರುತ್ತೆ. ಮತ್ತೆ ಅಲ್ಲಿ ಸ್ವಲ್ಪ ಸ್ವಲ್ಪ ಪ್ರೊಸೆಸರ್ ಉಳಿದಿರುತ್ತೆ, ಅದನ್ನು ಮುಗಿಸ್ಕೊಂಡು ಡಿ ಬಿ ಟಿ ಟ್ರೆಸರಿಗೆ ಪುಷ್ ಮಾಡ್ತಾರೆ. ಅಲ್ಲಿಂದ ಬ್ಯಾಂಕ್ಗಳು ಅಪ್ಡೇಟ್ ಮಾಡ್ಕೊಳ್ತಾವೆ. ಅಪ್ಡೇಟ್ ಮಾಡಿಕೊಂಡು ನಿಮ್ಮೆಲ್ಲರ ಖಾತೆಗಳಿಗೆ ಮೊದಲು ಟ್ರಯಲ್ ನಡೆಯುತ್ತೆ. ಮತ್ತೆ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರಕ್ಕೆ ಟ್ರಯಲ್ ನಡೆಯುವಂಥದ್ದು. ಅಲ್ಲಿ ತಾಂತ್ರಿಕ ದೋಷ ಕೂಡ ಕಂಡು ಬರಲಿಲ್ಲ ಅಂದ್ರೆ ಅಲ್ಲೇ ಜಮಾ ಆಗುತ್ತೆ ಸ್ಪೀಡಾಗಿ. ತಾಂತ್ರಿಕ ದೋಷ ಕಂಡು ಬಂತಂದ್ರೆ ಮೂರ್ನಾಲ್ಕು ದಿನಗಳ ಕಾಲ ಮತ್ತೆ ವೇಟ್ ಮಾಡಬೇಕಾಗತ್ತೆ. ಸದ್ಯಕ್ಕೆ ಯಾವುದೇ ರೀತಿಯಾದಂತಹ ತಾಂತ್ರಿಕ ದೋಷಗಳು ಕಂಡು ಬಂದಿಲ್ಲ. ಈಗ ಇಪ್ಪತ್ತ್ ಮೂರನೇ ಕಂತಿನ ಹಣ ಇದೆ ಅಲ್ವಾ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಅದೇ ರೀತಿಯಾಗಿ ಬೆಳಗಾವಿ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ ಜಿಲ್ಲೆಗಳಿಗೆ ಟ್ರಯಲ್ ನಡೆಯೋದಿದೆ. ಇದರ ಜೊತೆಗೇನೆ ಹಲವಾರು ಇನ್ನು ಶಿವಮೊಗ್ಗ ಆಗಿರ್ಬೋದು, ಮಂಡ್ಯ ಆಗಿರ್ಬೋದು, ಕೊಪ್ಪಳ ಆಗಿರ್ಬೋದು, ರಾಯಚೂರು ಆಗಿರ್ಬೋದು, ಬೀದರ್ ಆಗಿರ್ಬೋದು, ಈ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಕೂಡ ಟ್ರಯಲ್ ನಡೆಯುತ್ತೆ. ಸದ್ಯಕ್ಕೆ ಯಾವುದೇ ರೀತಿ ತಾಂತ್ರಿಕ ದೋಷ ಅಂತೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದಿರತಕ್ಕಂತಹ ಇನ್ಫಾರ್ಮೇಶನ್ ಅಲ್ಲಿ ತಾಂತ್ರಿಕ ದೋಷ ಅಂತೂ ಕಂಡು ಬಂದಿಲ್ಲ. ಹಾಗಾಗಿ ನೀವು ವರಿ ಮಾಡ್ಕೊಳ್ಬೇಡಿ ಅಂತ ಹೇಳ್ಬಿಟ್ಟು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಇನ್ಮೇಲಾದರೂ ಸರ್ಕಾರಕ್ಕೆ ನಮ್ಮ ಮನವಿ ಇದೆ, ಸ್ಪೀಡಾಗಿ ಜಮಾ ಮಾಡಬೇಕು. ಎಲ್ಲ ಮಹಿಳೆಯರು ಕೂಡ ಕಾಯ್ತಾ ಇದ್ದಾರೆ. ನೀವೇನಾದ್ರೂ ನಾಲ್ಕು ಸಾವಿರ ದುಡ್ಡು ಜಮಾ ಮಾಡಿದ್ರೆ ಮತ್ತಷ್ಟು ಬೆನಿಫಿಟ್ ಸಿಕ್ಕಂಗಾಗತ್ತೆ. ಅದಕ್ಕೆ ಸರ್ಕಾರಕ್ಕೆ ನಮ್ಮ ದೊಡ್ಡ ಮನವಿ, ಆದಷ್ಟು ಬೇಗ ರಿಲೀಸ್ ಮಾಡಿದ್ರೆ ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಹೆಲ್ಪ್ ಆಗತ್ತೆ, ಅಥವಾ ತಮ್ಮ ಬೆಳವಣಿಗೆಗೆ, ತಮ್ಮ ಸಬಲೀಕರಣಕ್ಕಾಗಿ ಈ ದುಡ್ಡನ್ನ ಕೊಡ್ತಾ ಇದ್ದೀರಿ ಮಹಿಳೆಯರಿಗೆ, ಆದಷ್ಟು ಬೇಗ ಈ ದುಡ್ಡನ್ನ ರಿಲೀಸ್ ಮಾಡ್ಬೇಕಂತ ನಮ್ಮ ಮನವಿ ಇದೆ. ಸೊ ಇದು ಒಂದು ಕಡೆ ವಿಷಯ ಆದ್ರೆ ಸ್ನೇಹಿತರ, ಇನ್ನೊಂದು ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಅನ್ನಭಾಗ್ಯ ಯೋಜನೆಯಲ್ಲಿ ನಿಮಗೆ ಸರಿ ಸುಮಾರು ಐದು ವಸ್ತುಗಳು ಸಿಗ್ತಾ ಇದೆ. ಹೌದು, ಐದು ಕೆ ಜಿ ಅಕ್ಕಿಯ ಜೊತೆಗೇನೆ ಐದು ವಸ್ತುಗಳು ಕೂಡ ಸಿಗ್ತಾ ಇದೆ.
ಹಾಗಾದ್ರೆ ಈ ಐದು ವಸ್ತುಗಳು ಯಾವುವು ಅಂತ ನೀವು ಕೇಳಬಹುದು. ಅದು ಕೂಡ ನಿಮಗೆ ಗೊತ್ತು ಇರಬಹುದು ಅಥವಾ ಗೊತ್ತು ಇರದೇ ಇರಬಹುದು. ನೀವು ನ್ಯಾಯಬೆಲೆ ಅಂಗಡಿಯಲ್ಲಿ ಹೋದ್ಬಿಟ್ರೆ ಸಾಕು, ಐದು ವಸ್ತುಗಳು ಸಿಗ್ತವೆ. ಅದು ಏನೇನು ಪ್ರೊಸೆಸ್ ಇದೆ, ಅದನ್ನ ನಿಮಗೆ ಕೊಡ್ಲಿಲ್ಲ ಅಂದ್ರೆ ನೀವು ಏನು ಮಾಡಬೇಕು ಅದನ್ನು ಕೂಡ ನಾನು ಹೇಳ್ತೀನಿ, ವರಿ ಮಾಡ್ಕೊಳ್ಬೇಡಿ. ಸದ್ಯಕ್ಕೆ ಸ್ನೇಹಿತರೆ, ಇದ್ರ ಬಗ್ಗೆ ನಾನು ಡೀಟೇಲ್ ಆಗಿ ವಿವರಣೆಯನ್ನ ಕೊಡ್ತೀನಿ ನಿಮಗೆ. ಮೊದಲು ಏನಾಯ್ತು, ಈಗ ಹಿಂದಿನ ದಿನಗಳಲ್ಲಿ ಏನಾಯ್ತು, ಈ ಸಂದರ್ಭದಲ್ಲಿ ಏನಾಗ್ತಾ ಇದೆ, ಮುಂದೆ ಏನಾಗಬಹುದು ಅದನ್ನ ನಾವು ತಿಳ್ಕೊಳ್ಳೋದಾದ್ರೆ ಸ್ನೇಹಿತರೆ, ಮೊಟ್ಟ ಮೊದಲಿಗೆ ಐದು ಕೆ ಜಿ ಅಕ್ಕಿಯನ್ನು ನಾವು ಕೊಡ್ತೇವೆ. ಟೋಟಲ್ ಕೇಂದ್ರ ಸರ್ಕಾರದಿಂದ ಐದು ಕೆ ಜಿ ಅಕ್ಕಿ, ಇನ್ನು ರಾಜ್ಯ ಸರ್ಕಾರದಿಂದ ಐದು ಕೆ ಜಿ ಅಕ್ಕಿ, ಟೋಟಲ್ ಹತ್ತು ಕೆ ಜಿ ಅಕ್ಕಿಯನ್ನ ನಾವು ಕೊಡ್ತೇವೆ ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರ ಅನ್ನಭಾಗ್ಯ ಯೋಜನೆಯಲ್ಲಿ ಗ್ಯಾರಂಟಿಯನ್ನ ಕೊಡಲಾಗಿತ್ತು. ಇನ್ನೇನು ನಾವು ಎಲೆಕ್ಷನ್ನಲ್ಲಿ ಆಯ್ಕೆ ಆದ್ರೆ ನಾವು ಈ ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಹೇಳಿದ್ರು. ಅದರ ಪ್ರಕಾರ ಅಕ್ಕಿಯನ್ನ ಕೊಡ್ಲಿಕ್ಕೆ ಮುಂದಾದ್ರು. ಆದ್ರೆ ಅಕ್ಕಿ ಇರ್ಲಿಲ್ಲ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಶಾರ್ಟೇಜ್ ಬಿದ್ದಿತ್ತು. ಕೇಂದ್ರ ಕೇಂದ್ರ ಸರ್ಕಾರದ ಬಳಿ ಕೇಳಿದಾಗ ಕೇಂದ್ರ ಸರ್ಕಾರದಿಂದ ಐದು ಕೆಜಿ ಅಕ್ಕಿ ಮೊದಲೇ ಬರ್ತಾ ಇದೆ, ಇಡೀ ದೇಶದಾದ್ಯಂತಹ ಅವರು ಸರಬರಾಜನ್ನ ಮಾಡಬೇಕು, ಹಾಗಾಗಿ ಅವರಲ್ಲಿ ಕೂಡ ಶಾರ್ಟೇಜ್ ಇತ್ತು, ಹಾಗಾಗಿ ನಮ್ಮಲ್ಲಿ ಅಕ್ಕಿ ಇಲ್ಲ ಅಂತ ಹೇಳಿಬಿಟ್ರು. ಅದನ್ನ ಈಗ ರಾಜ್ಯ ಸರ್ಕಾರ ಏನ್ ಮಾಡ್ತು, ನಾವು ದುಡ್ಡನ್ನ ಕೊಡ್ತೇವೆ, ತಲಾ ಒಬ್ಬರಿಗೆ ಒಂದೂರ ಎಪ್ಪತ್ತು ರೂಪಾಯಿದಂತೆ ಐದು ಕೆಜಿ ಅಕ್ಕಿಗೆ ನಾವು ಕೊಡ್ತಾ ಹೋಗ್ತೇವೆ, ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇರ್ತಾರೆ ಅದರ ಆಧಾರದ ಮೇಲೆ ನಿಮ್ಗೆ ದುಡ್ಡು ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ದುಡ್ಡು ಜಮಾ ಆಗ್ತಾ ಇತ್ತು. ಅಂದ್ರೆ ಎಂಟು ಜನ ಇದ್ದ ಮನೆಗೆ ಐದ್ನೂ ಎಂಟುನೂರ ಐವತ್ತು ರೂಪಾಯಿದಂತೆ ಈ ರೀತಿ ಜಮಾ ಆಗ್ತಾ ಇತ್ತು ಸಮಥಿಂಗು. ಅದನ್ನ ಲೆಕ್ಕಾಚಾರ ಮಾಡಿ ನೀವು ನೋಡ್ಬೋದು. ಇದು ಒಂದು ಕಡೆ ಅದೇ. ತದನಂತರ ಸರ್ಕಾರ ನಡು ಎಬ್ಬಿಸ್ಬಿಡ್ತು ಹವಾವನ್ನ. ಏನಪ್ಪಾ, ನಾವು ವಸ್ತುಗಳನ್ನ ಕೊಡ್ತೇವೆ, ಈಗ ರಾಜ್ಯದಾದ್ಯಂತ ಸರ್ವೆ ಕೂಡ ಮಾಡಿದೀವಿ, ನೈಂಟಿ ತ್ರೀ ಪರ್ಸೆಂಟ್ ಫಲಾನುಭವಿಗಳು ನಾವು ಅಕ್ಕಿ ಬೇಡ, ನಮಗೆ ವಸ್ತುಗಳನ್ನ ಕೊಡಿ ಅಂತ ಹೇಳ್ಬಿಟ್ಟು ಆ ಮಹಿಳೆಯರು ಕೇಳ್ತಾ ಇದಾರೆ ಅಂತ ಕೆ ಎಚ್ ಮುನಿಯಪ್ಪನವರು ಅಪ್ಡೇಟ್ ಕೊಟ್ಟರು ಮಾಧ್ಯಮಗಳಲ್ಲಿ. ಆ ಒಂದು ವಸ್ತುಗಳನ್ನ ಕೊಡ್ಲಿಕ್ಕೆ ರಾಜಸ್ಥಾನ ಜೊತೆಗೆ ಮಾತುಕತೆ ಮಾಡಿ ಉಪ್ಪುಗಳನ್ನ ಟೆಂಡರ್ ಮುಖಾಂತರ ತರಿಸಲಾಗಿತ್ತು, ಏನ ತರಿಸ್ಲಿಕ್ಕೆ ಸಿದ್ಧರಾಗಿದ್ರು. ಇನ್ನು ಉಳಿದಂತಹ ವಸ್ತುಗಳು ನಮ್ಮ ಕರ್ನಾಟಕ ರಾಜ್ಯದಲ್ಲಿನೇ ರೆಡಿ ಆಗ್ತಾ ಇದ್ವು. ಇನ್ನು ಅದನ್ನ ಹೊರತುಪಡಿಸಿ ಇನ್ನೇನು ಕೊಡಬೇಕಂತ ಅನ್ಕೊಂಡಿರ್ತಕ್ಕಂತಹ ಸಂದರ್ಭದಲ್ಲಿ ಒಂದು ಸಚಿವ ಸಂಪುಟ ಸಭೆ ನಡೆಯುತ್ತೆ. ಪ್ರತಿಯೊಬ್ಬ ಸಚಿವರು, C M, D C M ಎಲ್ಲರೂ ಕೂಡ ಇರ್ತಾರೆ. ಅಲ್ಲಿ ಮಾತುಕತೆ ಕೂಡ ನಡೆಯುತ್ತೆ. ಕೊನೆಯ ಪಕ್ಷ ಒಂದು ನಿರ್ಧಾರ ಹೊರಬೀಳುತ್ತೆ, ಇಲ್ಲ ನಾವು ಇನ್ಮೇಲಾದ್ರೂ ನಿಮಗೆ ಟೋಟಲ್ ಅಕ್ಕಿಯನ್ನ ಈಗ ವಸ್ತು ನಾವು ದುಡ್ಡನ್ನ ಕೊಡ್ತೇವೆ, ಇನ್ನೂ ಕೂಡ ವಸ್ತುಗಳನ್ನ ಕೊಡೋದಿಲ್ಲ ಅಂತ ಹೇಳಿದ್ರು. ಆಮೇಲೂ ಕೂಡ ದುಡ್ಡನ್ನ ಕೊಡ್ತಾ ಬಂದ್ರು. ಒಂದ್ ತಿಂಗಳು ಜಮಾ ಮಾಡೋದು, ಇನ್ನೊಂದ್ ತಿಂಗಳದ ಪೆಂಡಿಂಗ್ ಉಳಿಸೋದು, ಈ ರೀತಿ ಮಾಡ್ತಾನೆ ಬಂದ್ರು. ಕೊನೆಯದಾಗಿ ಇದೇ ವರ್ಷದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಫೆಬ್ರವರಿ ದಿನಾಂಕ ಫೆಬ್ರವರಿದಲ್ಲಿ ನಿಮಗೆ ಅಕ್ಕಿಯನ್ನ ಕೊಡ್ಲಿಕ್ಕೆ ಸಿದ್ಧರಾದ್ರು. ನಾವು ಕೇಂದ್ರ ಸರ್ಕಾರ ಜೊತೆಗೆ ಮಾತುಕತೆ ಮಾಡಿದೀವಿ, ಅವರು ಕೊಡ್ಲಿಕ್ಕೆ ಸಿದ್ಧರಾಗಿದ್ದಾರೆ. ನಾವು ಪ್ರತಿ ತಿಂಗಳು ಟೋಟಲಿ ಹತ್ತು ಕೆ ಜಿ ಅಕ್ಕಿ ಹಾಗೆ ನಿಮಗೆ ಕೊಡ್ತೇವೆ, ವಿತರಣೆ ಮಾಡ್ತೇವೆ ಅಂತ ಸ್ಪಷ್ಟನೆ ಕೊಟ್ಟು ಅಕ್ಕಿಯನ್ನ ವಿತರಣೆ ಮಾಡ್ಲಿಕ್ಕೆ ಸಿದ್ಧರಾಗಿ ಅಕ್ಕಿ ಕೂಡ ಕೊಡ್ತಾ ಇದ್ರು. ಅದು ಇದುವರೆಗೂ ಕೂಡ ವಿತರಣೆ ಮಾಡಿದ್ರು. ಇನ್ನು ನವೆಂಬರ್ ತಿಂಗಳಲ್ಲಿ ನಿಮಗೆ ಈ ಕಿಟ್ನ ವಿತರಣೆ ಮಾಡೋರಿದ್ದಾರೆ. ಸೊ ಇದ್ರ ಬಗ್ಗೆ ಪೂರ್ತಿಯಾಗಿ ಚರ್ಚೆ ಆಗಿದೆ. ಆ ಕಿಟ್ನಲ್ಲಿ ನಿಮಗೆ ಒಂದು ಕೆ ಜಿ ಬೇಳೆಕಾಳು, ಒಂದು ತೊಗರಿ ಬೇಳೆ, ಅದರ ಜೊತೆಗೇನೆ ಒಂದು ಕೆ ಜಿ ಉಪ್ಪು, ಒಂದು ಕೆ ಜಿ ಸಕ್ಕರೆ, ಒಂದು ಕೆ ಜಿ ಗಾಣದ ಎಣ್ಣೆ. ಇನ್ನು ಐದು ಜನಕ್ಕಿಂತ ಹೆಚ್ಚಿರ್ತಕ್ಕಂತಹ ಕುಟುಂಬಗಳಲ್ಲಿ ಎಲ್ಲ ವಸ್ತುಗಳು ಕೂಡ ಒಂದೂವರೆ ಕೆ ಜಿ ಅಕ್ಕಿ, ಅದೇ ರೀತಿಯಾಗಿ ಸಾರಿ ಐದು ಕೆ ಜಿ ಅಕ್ಕಿ, ಅದರ ಜೊತೆಗೇನೆ ಒಂದೂವರೆ ಕೆ ಜಿ ಗಾಂಧನದ ಎಣ್ಣೆ, ಒಂದೂವರೆ ಕೆ ಜಿ ಸಕ್ಕರೆ, ಈ ರೀತಿಯಾಗಿ ಪ್ರತಿಯೊಂದು ವಸ್ತುಗಳು ಕೂಡ ಒಂದೂವರೆ ಕೆ ಜಿ ಹಾಗೆ ನಿಮಗೆ ಸಿಗುವಂಥದ್ದು. ನೀವು ಡೈರೆಕ್ಟ್ ಆಗಿ ನ್ಯಾಯಬೆಲೆ ಅಂಗಡಿಯಲ್ಲಿ ಪಡ್ಕೊಳ್ಬೋದು. ಒಂದು ವೇಳೆ ನ್ಯಾಯಬೆಲೆ ಅಂಗಡಿಯವರು ಕೊಡ್ಲಿಲ್ಲಪ್ಪ ಅಂದ್ರೆ ನೀವೇನು ಮಾಡ್ಬೋದು, ಗೂಗಲಲ್ಲಿ ಸರ್ಚ್ ಮಾಡಿ ration card helpline number Karnataka ಅಂತ, ಆ ನಂಬರ್ಗೆ ಕರೆ ಮಾಡಿ ನೀವು ತಿಳಿಸ್ಬೋದು. ಈ ರೀತಿ ನಮ್ಮಲ್ಲಿ ಕೊಡ್ತಾ ಇಲ್ಲ, ನಮ್ಮ ಜಿಲ್ಲೆ ಇದು, ನಮ್ಮ ತಾಲೂಕು ಇದು, ನಮ್ಮ ಗ್ರಾಮ ಇದು, ನಮ್ಮ ಹಳ್ಳಿ ಇದು, ಇಲ್ಲಿ ಈ ಸ್ಥಳದಲ್ಲಿ ಅಂಗಡಿ ಇದೆ, ನಮಗೆ ದುಡ್ಡು ಸರಿಯಾಗಿ ಕೊಡ್ತಾ ಇಲ್ಲ, ನಮಗೆ ಅಕ್ಕಿಯನ್ನು ಕೊಡ್ತಾ ಇಲ್ಲ, ನಮಗೆ ವಸ್ತುಗಳನ್ನು ಕೊಡ್ತಾ ಇಲ್ಲ ಅಂತ ಕಂಪ್ಲೇಂಟ್ ಮಾಡಿದ್ರೆ ನಿಮಗೆ ಅಲ್ಲಿರ್ತಕ್ಕಂತಹ ಅಧಿಕಾರಿಗಳಿಗೆ ತನಿಖೆ ಮಾಡಿ ಏನು ಕ್ರಮವನ್ನು ಕೈಗೊಳ್ಳಬೇಕಾಗಿರುತ್ತೆ ಆ ಕ್ರಮವನ್ನು ಕೈಗೊಳ್ತಾರೆ. ಸೊ ಈ ಒಂದು ವಿಷಯವನ್ನು ನಾನು ನಿಮಗೆ ತಿಳಿಸ್ಬೇಕಾಗಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನಾವು ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.